Audio Jungle.
ಜನವರಿ ಎಂಟರಂದು ತುಮಕೂರಿನ ಎಂಪ್ರೆಸ್ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆದ ರಾಜ್ಯಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ಕೊಪ್ಪಳ ಜಿಲ್ಲೆಯ ಪ್ರತಿನಿಧಿಗಳಾಗಿ ಭಾಗವಹಿಸಿದ ಗಂಗಾವತಿ ನಗರದ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ದ್ವಿತೀಯ ಪಿಯುಸಿ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳಾದ ರಾಜೀವ್ ಹಾಗೂ ಪಂಪಾಪತಿ ಇವರು ರಸಪ್ರಶ್ನೆ ವಿಭಾಗದಲ್ಲಿ ರಾಜ್ಯಕ್ಕೆ ದ್ವಿತೀಯ ಸ್ಥಾನ ಪಡೆದು ತಲಾ ಒಂಬತ್ತು ಸಾವಿರ ನಗದು ಬಹುಮಾನ ಹಾಗೂ ಪ್ರಮಾಣ ಪತ್ರ ಸ್ವೀಕರಿಸುವುದರ ಮೂಲಕ ಸಂಸ್ಥೆ ಹಾಗೂ ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ. ವಿಜೇತ ವಿದ್ಯಾರ್ಥಿಗಳಿಗೆ ಹಾಗೂ ಪ್ರೋತ್ಸಾಹಿಸಿದ ಎಲ್ಲಾ ಉಪನ್ಯಾಸಕರು, ಸಿಬ್ಬಂದಿ ವರ್ಗದವರಿಗೆ ಸಂಸ್ಥೆ ಪರವಾಗಿ ಪ್ರಾಚಾರ್ಯರಾದ ಬಸಪ್ಪ ನಾಗೋಲಿಯವರು ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಈ ಪ್ರಯುಕ್ತ ಇಂದು ಕಾಲೇಜಿನಲ್ಲಿ ವಿಜೇತ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಸಮಾರಂಭದ ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಚಾರ್ಯರಾದ ಶ್ರೀ ಬಸಪ್ಪ ನಾಗೋಲಿಯವರು ವಹಿಸಿಕೊಂಡಿದ್ದರು. ಸಂಸ್ಥೆಯ ಹಿರಿಯ ಉಪನ್ಯಾಸಕರು ಹಾಗೂ ಕೊಪ್ಪಳ ಜಿಲ್ಲಾ ಉಪನ್ಯಾಸಕರ ಸಂಘದ ಜಿಲ್ಲಾಧ್ಯಕ್ಷರಾದ ಶ್ರೀ ಸೋಮಶೇಖರ ಗೌಡ, ಶ್ರೀಮತಿ ರಮಾ, ಶ್ರೀಮತಿ ಲಲಿತಾ ಕಂದಗಲ್, ಗ್ರಂಥಪಾಲಕರು ಹಾಗೂ ನೃತ್ಯ ಮತ್ತು ಸಂಗೀತ ಅಕಾಡೆಮಿ ಸದಸ್ಯರಾದ ಶ್ರೀ ರಮೇಶ್ ಗಬ್ಬೂರು ಹಾಗೂ ಇನ್ನಿತರ ಉಪನ್ಯಾಸಕರು, ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
ಸಂಸ್ಥೆಯಲ್ಲಿ ಒಂದು ಸಂಭ್ರಮದ ದಿನ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದ್ರೆ ವಿದ್ಯಾರ್ಥಿಗಳ ಸಾಧನೆ ಸಂಸ್ಥೆಯ ಸಾಧನೆ ಆಗಿರ್ತದೆ. ಹಾಗಾಗಿ ಈ ವರ್ಷ ನಮ್ಮ ದ್ವಿತೀಯ ಪಿ ಯು ಸಿ ವಿಜ್ಞಾನ ವಿಭಾಗದಲ್ಲಿ ಅಭ್ಯಾಸ ಮಾಡತಕ್ಕಂಥ ಕುಮಾರ್ ರಾಜೀವ್ ಮತ್ತು ಪಂಪಾಪತಿ ಅವರು ರಸಪ್ರಶ್ನೆ ವಿಭಾಗದಲ್ಲಿ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ವಿಭಾಗ ಮಟ್ಟದಲ್ಲಿ ಕೂಡ ಅತ್ಯುತ್ತಮ ಸ್ಪರ್ಧೆಯನ್ನು ಮಾಡಿ ವಿಭಾಗ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿಕೊಂಡು ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ, ವಿಶೇಷವಾಗಿ ರಾಜ್ಯ ಮಟ್ಟ ಅಂದ ತಕ್ಷಣ ಅನೇಕ ಮುಂದುವರೆದ ಜಿಲ್ಲೆಗಳು ಕೂಡ ಇಲ್ಲಿ ಭಾಗವಹಿಸ್ತವೆ. ಹಾಗಾಗಿ ನಮ್ಮ ನಮ್ಮ ಕೊಪ್ಪಳ ಜಿಲ್ಲೆಯಿಂದ ವಿಶೇಷವಾಗಿ ಸರ್ಕಾರಿ ಕಾಲೇಜಿನಿಂದ ಹೋದಂಥ ಮಕ್ಕಳು ಈ ಸ್ಥಾನಕ್ಕೆ ಬಂದದ್ದು ಬಹಳ ಹೆಮ್ಮೆಯ ವಿಷಯ ಅನಿಸ್ತದೆ. ಹೀಗಾಗಿ ನನಗೆ ಏನಂತ ಹೇಳ್ಬಿಟ್ರೆ ಈ ಸಂಸ್ಥೆ ಶೈಕ್ಷಣಿಕ ಸಾಕಷ್ಟು ಅಭಿವೃದ್ಧಿ ಆಗ್ತಾ ಇದೆ, ವಿಕಾಸ ಆಗ್ತಾ ಇದೆ. ಹೀಗಾಗಿ ಈ ಮಕ್ಕಳು ಮಾದರಿ ನಮಗೆಲ್ಲ. ಹೀಗಾಗಿ ನಮ್ಮ ಈ ಇಬ್ಬರು ಮಕ್ಕಳನ್ನ ನಾವು ಈ ವರ್ಷದ ಸಾಧಕರು ಅಂತ ನಾವು ಅವರನ್ನು ಘೋಷಿಸ್ತಾ ಇದ್ದೀವಿ. ಹಾಗಾಗಿ ಅವರಿಬ್ಬರ ಫೋಟೋ ಕೂಡ ನಮ್ಮ ಕಾಲೇಜ್ ಕ್ಯಾಂಪಸ್ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ಇದು ಯಾಕೆ ಮಾಡ್ತೇವೆ ಅಂತ ಹೇಳ್ಬಿಟ್ರೆ ನಮ್ಮ ಇತರ ಮಕ್ಕಳಿಗೆ ಕೂಡ ಇದು ಇದು ಒಂದು ರೀತಿ ಖುಷಿ ಕೊಡಲಿ ಅಂತ ಹೇಳ್ಬಿಟ್ಟು ನಾನು ಕೂಡ ಸಾಧಕನಾಗಬೇಕು ಅಂತ ಬರಲಿ ಅಂತ ಕಾರಣಕ್ಕೆ ಮಾಡ್ತಾ ಇದ್ವಿ. ಹಾಗಾಗಿ ಮಾಧ್ಯಮ ಲೋಕ ಇವ್ರನ್ನ ಗುರುತಿಸಬೇಕು ಮತ್ತು ಇವ್ರ ಪ್ರಚಾರ ಮಾಡ್ಕೊಂಡು ಕೇಳ್ಕೊಳ್ತೇನೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪದವಿ ಪೂರ್ವ ಕಾಲೇಜುಗಳ ರಾಜ್ಯ ಮಟ್ಟದ ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ರಾಜೀವ್ ಮತ್ತು ಪಂಪಪತಿ ವಿದ್ಯಾರ್ಥಿಗಳು ಭಾಗವಹಿಸಿ ರಾಜ್ಯ ಮಟ್ಟದಲ್ಲಿ ದ್ವಿತೀಯ ಸ್ಥಾನ ಗಳಿಸಿರುವುದು ನಿಜಕ್ಕೂ ಸರ್ಕಾರಿ ಕಾಲೇಜುಗಳ ವಿದ್ಯಾರ್ಥಿಗಳ ಗೆಲುವು ಅಂತೇಳಿ ನಾನು ಭಾವಿಸ್ತೀನಿ. ಕೊಪ್ಪಳ ಜಿಲ್ಲಾ ಉಪನ್ಯಾಸಕರ ಸಂಘದ ಅಧ್ಯಕ್ಷನಾಗಿ ಈ ವಿದ್ಯಾರ್ಥಿಗಳಿಗೆ ತರಬೇತಿ ಮಾಡಿದ, ಮಾರ್ಗದರ್ಶನ ನೀಡಿರ್ತಕ್ಕಂಥ ಎಲ್ಲ ಉಪನ್ಯಾಸಕ ಬಂಧುಗಳಿಗೆ ಈ ಮೂಲಕ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಪ್ರೋತ್ಸಾಹ ಮಾಡಿರ್ತಕ್ಕಂಥ ಮಾನ್ಯ ಪ್ರಾಚಾರ್ಯರು ಸಹ ನಾನು ಧನ್ಯವಾದಗಳಿಗೆ ಇಷ್ಟಪಡ್ತೀನಿ. ಇವರ ಗೆಲುವು ನಿಜಕ್ಕೂ ಸರ್ಕಾರಿ ಸಂಸ್ಥೆಗಳ ಗೆಲುವು. ಜೊತೆಗೆ ಎಲ್ಲ ನನ್ನ ವಿದ್ಯಾರ್ಥಿ ಮಿತ್ರರಿಗೆ ಇವರ ಒಂದು ಗೆಲುವು ನಿಮಗೆ ಸ್ಫೂರ್ತಿಯಾಗಲಿ. ಮುಂದಿನ ದಿನಗಳಲ್ಲಿ ಈ ವಿದ್ಯಾರ್ಥಿಗಳು ಇನ್ನಷ್ಟು ಶ್ರಮವಹಿಸಿ ರಾಷ್ಟ್ರ ಮಟ್ಟದಲ್ಲಿ ಅವ್ರು ಗೆಲ್ಲುವಂತಾಗಲಿ ಅಂತೇಳಿ ನಮ್ಮ ಸಂಸ್ಥೆಯ ಪರವಾಗಿ ಹಾರೈಸ್ತೀನಿ. ಧನ್ಯವಾದ.
ದಿನಾಂಕ ಎಂಟರಂದು ತುಮಕೂರು ತುಮಕೂರಿನ ಎಂಪ್ರೆಸ್ ಕಾಲೇಜಿನಲ್ಲಿ ನಡೆದಿರ್ತಕ್ಕಂಥ ರಾಜ್ಯ ಮಟ್ಟದ ರಸಪ್ರಶ್ನೆ, ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ವಿಭಾಗದಲ್ಲಿ ನಡೆದಿರ್ತಕ್ಕಂಥ ಈ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟಕ್ಕೆ ನಮ್ಮ ಕಾಲೇಜು ವಿದ್ಯಾರ್ಥಿಗಳು ಆ, ದ್ವಿತೀಯ ಸ್ಥಾನವನ್ನು ಪಡೆಯುವುದರ ಮೂಲಕ ನಮ್ಮ ಕಾಲೇಜಿಗೆ ಹೆಮ್ಮೆಯನ್ನು ತಂದಿದ್ದಾರೆ. ನಿಜಕ್ಕೂ ಕೂಡ ಇದು ಚರಿತ್ರೆ. ಈ ಚರಿತ್ರೆಯನ್ನ ಆ, ಸಾಮಾನ್ಯವಾಗಿ ಎಲ್ಲರೂ ನಿರ್ಮಿಸಕ್ಕಾಗೋದಿಲ್ಲ. ಆದರೆ ಆ ಚರಿತ್ರೆಯನ್ನು ನಿರ್ಮಿಸಲಿಕ್ಕೆ ಎಲ್ಲರಿಗೂ ಅವಕಾಶ ಇದೆ ಅನ್ನೋದಕ್ಕೆ ಈ ವಿದ್ಯಾರ್ಥಿಗಳು ಸಾಕ್ಷಿ. ಅಂಥ ಚರಿತ್ರೆಯನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಈ ವಿದ್ಯಾರ್ಥಿಗಳಿಗೆ ನಮ್ಮ ಸಂಸ್ಥೆ ಪರವಾಗಿ ನಾನು ಗ್ರಂಥಪಾಲಕನಾಗಿ ಅವರಿಗೆ ಶುಭಾಶಯಗಳನ್ನು ಕೋರ್ತೀನಿ. ಮುಂದಿನ ದಿನಗಳಲ್ಲಿ ಇಂಥ ಒಂದು ಅವಕಾಶಗಳು ಮತ್ತೆ ಮತ್ತೆ ಸಿಗಲಿ, ಅವ್ರ ಭವಿಷ್ಯ ಉಜ್ವಲವಾಗಲಿ ಅಂತ ಹಾರೈಸ್ತಾ ಇದ್ದೇನೆ. ನಮಸ್ಕಾರ.
ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ನಮ್ಮ ಕಾಲೇಜಿನಲ್ಲಿ ಪ್ರಾಚಾರ್ಯರು ಬಸಪ್ಪನಾಗೋಲಿ ಸರ್ ಬಂದಾಗಿಂದನೂ ಕೂಡ ನಾವೇನ್ ಮಾಡ್ತಿದ್ವಿ ಅಂದ್ರೆ, ಟ್ಯಾಲೆಂಟ್ ಸರ್ಚ್ ಡೇ ಮಾಡಿ ಟ್ಯಾಲೆಂಟ್ಗಳನ್ನ ಹೊರಗಡೆ ತಗೊಂಡ್ ಬರ್ತೀವಿ ಮೊದಲನೇ ತಿಂಗಳಲ್ಲೇ, ಜೂನ್ ಅಥವಾ ಜುಲೈನಲ್ಲಿ. ಅದರಿಂದ ನಮಗೆ ಬಹಳಷ್ಟು ಅನುಕೂಲ ಆಗುತ್ತೆ. ಎಂಥ ವಿದ್ಯಾರ್ಥಿಗಳು ಯಾರು ಯಾವ್ದ್ರಲ್ಲಿ ಮುಂದಿದ್ದಾರೆ ಅಂತೇಳಿ, ಹಾಡಿನಲ್ಲಿ ಯಾರಿದ್ದಾರೆ, ಕ್ವಿಝಲ್ಲಿ ಯಾರಿದ್ದಾರೆ, ಎಲ್ಲ ವಿಷಯಗಳಲ್ಲೂ ಪರಿಣಿತರನ್ನ ಹೊರಗಡೆ ತಗೊಂಡ್ ಬಂದು ಅವ್ರಿಗೆ ಇನ್ನೊಂದು ಸ್ವಲ್ಪ ಟ್ರೈನ್ ಮಾಡ್ತೀವಿ ಎಲ್ಲದರಲ್ಲೂ ಕೂಡ. ಆ ಟ್ರೈನ್ ಮಾಡಿದಂಥದ್ದೇ ಈ ಇದಕ್ಕೆ ಕಾರಣ ಆಗಿದೆ ಅಂತ ಅನ್ಕೊಳ್ಬೋದು ನಾವು. ಮುಂದಿನ ಹಂತದಲ್ಲಿ ಅವ್ರು ಬೆಳೆಯೋದಕ್ಕೆ ಕಾರಣ ಅವ್ರು ಮೊದಲೇ ನಮ್ಗೆ ಸಿಕ್ಕಿರೋದು. ಯಾಕಂದ್ರೆ ಮೊದಲಿಗೆ ನಾವು ಅವ್ರನ್ನ ಹುಡುಕಿ ತೆಗಿಬೇಕಾಗತ್ತೆ. ಆ ತೆಗೆಯುವಂತಹ ಒಂದು ಇದನ್ನ ನಮ್ಮ ಪ್ರಚಾರ ನಮ್ಗೆಲ್ಲರಿಗೂ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿನೇ ನಮ್ಮ ಸತತವಾಗಿ ಎಲ್ಲದರಲ್ಲೂ ಎಲ್ಲ ಚಟುವಟಿಕೆಗಳಲ್ಲೂ ನಮ್ಮ ಕಾಲೇಜು ಮುಂದೆ ಇರುತ್ತೆ. ಅಂಥ ಇದರಲ್ಲಿ ರಾಜ್ಯ ಮಟ್ಟದಲ್ಲಿ ನಮ್ಮ ವಿದ್ಯಾರ್ಥಿಗಳು ದ್ವಿತೀಯ ಬಹುಮಾನವನ್ನು ತೆಗೆದುಕೊಂಡು ಬಂದಿರೋದು ನಮ್ಗೆಲ್ಲರಿಗೂ ಹರ್ಷದಾಯಕವಾಗಿದೆ. ಬಹಳಷ್ಟು ನಾವು ಅಂದ್ರೆ ಇದನ್ನ ಬಹಳ ಸಂಭ್ರಸ್ ಸಂಭ್ರಮಿಸ್ತಾ ಇದ್ವಿ ಎಲ್ಲರೂ ಕೂಡ. ಅದಕ್ಕೆ ಎಲ್ಲ ವಿದ್ಯಾರ್ಥಿಗಳು ಕೂಡ ಬಹಳಷ್ಟು ಜನ ಇದ್ದೀರಿ ಇಲ್ಲಿ ಇನ್ನೂ ಕೂಡ ಟ್ಯಾಲೆಂಟ್ ಇರುವಂತಹ ವಿದ್ಯಾರ್ಥಿಗಳು, ಅವರು ಕೂಡ ಇನ್ನಷ್ಟು ಪ್ರಯತ್ನಗಳನ್ನ ಮಾಡಿ ಮುಂದೆ ಬರಬೇಕು. ನಮ್ಮಂಥ ಸರ್ಕಾರಿ ಶಾಲೆಯ ಮಕ್ಕಳು ಮುಂದೆ ಬಂದ್ರೆ ಮಾತ್ರ ನಮ್ಗೆ ಹೆಮ್ಮೆ ಆಗುತ್ತೆ. ಯಾಕಂದ್ರೆ ಇಲ್ಲಿರೋರೆಲ್ಲ ಬಡ ಜನರು, ನೀವು ಬಂದಾಗ್ಲೇನೆ ಮುಂದೆ ಇದಾಗುತ್ತೆ ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳು.
ಇಂದಿನ ದಿನಮಾನಗಳಲ್ಲಿ ಶಿಕ್ಷಣ ಅಂತಂದ್ರೆ ಒಂದು ವ್ಯಾಪಾರಿ ಅಂತ ಭಾವನೆ ಇದೆ. ಕೇವಲ ದುಡ್ಡಿರೋರು ಮಾತ್ರ ಜ್ಞಾನ ಸಂಪಾದನೆ ಮಾಡಬಹುದು ಅನ್ನೋ ಭ್ರಮೆ ಹುಟ್ಟಿಸಿರ್ತಕ್ಕಂಥ ಈ ಸಮಾಜದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಓದಂತ ಬಡ ಕುಟುಂಬದ ಮಕ್ಕಳು ಕೂಡ ಹೇಗೆ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ನಾವು ನಮ್ಮ ಜ್ಞಾನವನ್ನು ಪ್ರದರ್ಶನ ಮಾಡಬಹುದು ಅನ್ನೋದಕ್ಕೆ ನಮ್ಮ ಸಂಸ್ಥೆಯಿಂದ ರಸಪ್ರಶ್ನೆ ಕ್ವಿಜ್ ಸ್ಪರ್ಧೆಗೆ ಹೋದಂತ ರಾಜು ಮತ್ತು ಪಂಪ ಪಂಪಪತಿಯವರು ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಎರಡನೇ ಸ್ಥಾನವನ್ನು ಪಡ್ಕೊಂಡು ನಮ್ಮ ಸಂಸ್ಥೆಗೆ ಕೀರ್ತಿ ತಂದಿರ್ತಾರೆ. ಇವರು ಕೇವಲ ನಮ್ಮ ಸಂಸ್ಥೆಯ ಮುಖವಾಣಿಯಲ್ಲ, ಈ ಸಮಾಜದ ಏನು ತಳ ಏನು ಬಡವರು ಅಂತ ಏನು ಹೇಳ್ತಾರೆ ಅಂತ ವರ್ಗದ ಏನು ಮುಖವಾಣಿಯಾಗಿ ಯಾರು ಬೇಕಾದ್ರೆ ಯಾವ ಸಾಧನೆಯನ್ನಾದರೂ ಮಾಡಬಹುದು ಅನ್ನುವಂಥ ಸಂದೇಶವನ್ನು ಕೊಟ್ಟಿರ್ತಾರೆ. ನಮ್ಮ ಸಂಸ್ಥೆಗೆ ಒಂದು ಕೀರ್ತಿಯನ್ನು ತಂದಿದ್ದಾರೆ. ಇಂಥ ಈ ಮಕ್ಕಳಿಗೆ ನಮ್ಮ ಸಂಸ್ಥೆಯ ಪ್ರಾಚಾರ್ಯರು ಮತ್ತು ಎಲ್ಲ ಸಿಬ್ಬಂದಿ ವರ್ಗ, ಉಪನ್ಯಾಸಕ ಉಪನ್ಯಾಸಕರು ಎಲ್ಲರೂ ನಾವು ಒಳ್ಳೆಯದಾಗಲಿ, ಮುಂದಿನ ದಿನ ದಿನಗಳಲ್ಲಿ ಮುಂದೆ ಈ ಭವಿಷ್ಯತ್ತು ಉಜ್ವಲವಾಗಲಿ ಅಂತ ಹಾರೈಸ್ತೇವೆ. ನಮಸ್ಕಾರ.
ವಿಜ್ಞಾನ, ಪ್ರಚಲಿತ, ರಾಜಕೀಯ, ಹೀಗೆ ಎಲ್ಲಾ ವಿಷಯಗಳಿಗೆ ಸಂಬಂಧಪಟ್ಟಂತೆ ಮತ್ತು ಒಂದು ಫೋಟೋ ರೌಂಡ್ ಇರ್ತದೆ, ವ್ಯಕ್ತಿಗಳನ್ನು ಗುರುತಿಸುವುದು, ಅವರ ಕೃತಿಗಳು ಯಾವುದು ಅಂತೇಳಿ. ಹೀಗೆ ಎಲ್ಲ ಸುತ್ತುಗಳು, ಸುಮಾರು ಏಳು ಸುತ್ತುಗಳಿದ್ವು. ಅಂತ ರಾಜ್ಯ ಮಟ್ಟ ಅಂದ್ರೆ ನಿಮ್ಗೆ ಗೊತ್ತು, ಎಲ್ಲಾ ವಿಭಾಗ ಮೊದಲು ತಾಲೂಕಾ ಮಟ್ಟದಲ್ಲಿ ಗೆದ್ದು ಜಿಲ್ಲಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಗೆದ್ದ ನಂತರ ವಿಭಾಗ ಮಟ್ಟದಲ್ಲಿ, ವಿಭಾಗ ಮಟ್ಟದಲ್ಲಿ ಗೆದ್ದಂತ ಮೂರು ಮೂರು ತಂಡಗಳು, ಅಂದ್ರೆ ನಾಲ್ಕು ವಿಭಾಗಗಳಿಂದ ಮೂರು ಮೂರು ತಂಡಗಳು, ಹನ್ನೆರಡು ತಂಡಗಳು ಅಲ್ಲಿದ್ವು. ಆ ಹನ್ನೆರಡು ತಂಡಗಳಲ್ಲಿ ನಮ್ಮ ವಿದ್ಯಾರ್ಥಿಗಳು ಒಂದು ತಂಡ. ಇಲ್ಲಿ ಕೂಡ ವಿಭಾಗ ಮಟ್ಟದಲ್ಲಿ ನಡೆದ, ಹೊಸಪೇಟೆಯಲ್ಲಿ ನಡೆದಾಗ ಕೂಡ ಒಳ್ಳೆಯ ಪ್ರದರ್ಶನ. ಅಲ್ಲಿ ಎಲ್ಲಾ ರೌಂಡ್ಗಳದ್ದು ಮಾರ್ಕ್ಸ್ ಲಿಸ್ಟ್ ಹಾಕಿದಾಗ ನಮಗೆ ಬಹಳ ಹೆಮ್ಮೆ ಅನಿಸಿತ್ತು. ಒಳ್ಳೆ ಪ್ರದರ್ಶನ ಮಾಡಿ ಅವರು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ರು. ಈಗ ರಾಜ್ಯ ಮಟ್ಟದಲ್ಲಿ ಕೂಡ ಅದೇನು ಸಾಮಾನ್ಯ ಸ್ಪರ್ಧೆ ಆಗಿರ್ಲಿಲ್ಲ. ಯಾಕಂದ್ರೆ ಮಂಗಳೂರು, ಉಡುಪಿ, ಮೈಸೂರು ಆ ಭಾಗದ ವಿದ್ಯಾರ್ಥಿಗಳು ತುಂಬಾ ಬುದ್ಧಿವಂತರು, ಇಂಟೆಲಿಜೆಂಟ್, ಶ್ರಮಜೀವಿಗಳು. ಅಂತವರ ಜೊತೆ ಸ್ಪರ್ಧೆ ಮಾಡಿ ಆ ಏಳು ಸುತ್ತುಗಳಲ್ಲಿ ಮೊದಲನೇ ಮೊದಲು ನಮಗೆ ರಿಟರ್ನ್ ಟೆಸ್ಟ್ ಇರುತ್ತೆ ರಸಪ್ರಶ್ನೆಗೆ ಹನ್ನೆರಡು ತಂಡಗಳಿಗೆ. ಆ ರಿಟರ್ನ್ ಟೆಸ್ಟ್ ನಲ್ಲಿ ಪಾಸ್ ಆಗಿ ನೆಕ್ಸ್ಟ್ ರೌಂಡ್ಸ್ ಗೆ ಸೆಲೆಕ್ಟ್ ಆದ್ರು. ಆ ರೌಂಡ್ಸ್ ನಲ್ಲಿ ಏಳು ಸುತ್ತುಗಳಲ್ಲಿ ಕೂಡ ಒಳ್ಳೆ ಪ್ರದರ್ಶನ ಮಾಡಿ, ಮತ್ತೆ ಪಾಸಿಂಗ್ ಅಂದ್ರೆ ಯಾವ್ದಾದ್ರು ಉತ್ತರ ಕೊಡದೇ ಇದ್ರೆ ಪಾಸಿಂಗ್ ಕ್ವಶನ್ ಬರ್ತದೆ, ಆ ಪ್ರಶ್ನೆಗಳಿಗೂ ಕೂಡ ಉತ್ತರ ಕೊಟ್ಟಿರೋದ್ರಿಂದ ನಮ್ಮ ವಿದ್ಯಾರ್ಥಿಗಳು ದ್ವಿತೀಯ ಸ್ಥಾನವನ್ನು ಪಡೆದಿದ್ದಾರೆ. ಒಂಬತ್ತು ಸಾವಿರ ರೂಪಾಯಿ ನಗದು ಬಹುಮಾನ ಜೊತೆಗೆ ಅವರಿಗೂ ಪ್ರಶಸ್ತಿ ಪತ್ರವನ್ನು ಕೂಡ ಪಡೆದಿದ್ದಾರೆ. ಆದ್ರಿಂದ ಜ್ಞಾನ ಅನ್ನೋದು ಹೇಗೆ ಗೌರವಿಸಲ್ಪಡುತ್ತದೆ ಒಂದು ನೋಡ್ರಿ, ಅವ್ರು ಬಹಳ ಪರಿಶ್ರಮ ಇದೆ, ಇಬ್ಬರದು ಬಹಳ ಪರಿಶ್ರಮ ಇದೆ. ಅವನು ರಾಜು ಆಟೋದಲ್ಲಿ ಕೂತಾಗ ಕೂಡ ಜನರಲ್ ನಾಲೆಜ್ ಕ್ವಶನ್ಸ್ ಓದ್ತಾ ಇದ್ದ. ಅವತ್ತಿನ ಯಾಕೆ ಗೊತ್ತು, ಅವತ್ತಿನ ಪೇಪರ್ದೇ ಒಂದು ಕ್ವಶನ್ ಬರ್ಬೋದು, ಅವತ್ತಿನ ಪೇಪರ್ನಲ್ಲಿ ಇರುವಂತ ವಿಷಯನೇ, ಅದಕ್ಕೆ ಅಲ್ಲಿ ಕೂಡ ನೋಡ್ಕೊಳ್ತಾ ಇದ್ದ ಬೆಳಗಿಂದು ಕೂಡ ಅವನು. ಅದು ನಿಜವಾದ ಜಾಣತನ ಅಂದ್ರೆ. ಆದ್ರಿಂದ ನಾವು ಕೂಡ ನಮ್ಗೆ ಮಾದರಿಯಾಗಿದ್ದಾರೆ ಈಗ ಎರಡು ಮಕ್ಕಳು. ಬೆಳಗ್ಗೆ ಅಷ್ಟೇ ನಾವು ನೋಡಿದ್ವಿ, ಎಂ ಎನ್ ಎಂ ಕಾಲೇಜಿನ ಪ್ರಾಚಾರ್ಯರು ಪ್ರೈಸ್ ಮನಿ ಕೊಡೋದ್ರ ಮೂಲಕ ಗೌರವಿಸಿದ್ರು. ನಾನಂದೆ, ಏನ್ ಸರ್ ವಿಶೇಷ ಅವರಿಗೆ ಪ್ರೀತಿ ಅಂದ್ರೆ, ಈ ಭಾಗದ ವಿದ್ಯಾರ್ಥಿಗಳು ಇಷ್ಟು ಸಾಧನೆ ಮಾಡಿದ್ದಾರೆ ಅಂದ್ರೆ ನಾವು ಬಹಳ ಹೆಮ್ಮೆ ಪಡಬೇಕು.
ಜನವರಿ ಎಂಟನೇ ತಾರೀಕು ಜನವರಿ ಎಂಟನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ತುಮಕೂರಿನಲ್ಲಿ ನಡೆದ ರಾಜ್ಯ ಮಟ್ಟದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ರಸಪ್ರಶ್ನೆ ವಿಭಾಗದಲ್ಲಿ ನಮ್ಮ ಕಾಲೇಜಿನ ನಮ್ಮ ಕಾಲೇಜಿನ ಪ್ರತಿನಿಧಿ ನಮ್ಮ ಕಾಲೇಜಿನ ಪ್ರತಿನಿಧಿಗಳಾಗಿ ನನ್ನ ಹೆಸರು ರಾಜು ಮತ್ತು ಪಂಪ ಪಂಪಾಪತಿ ಭಾಗ ಭಾಗವಹಿಸಿರುತ್ತೇವೆ. ಅಲ್ಲಿ ಅಲ್ಲಿ ತುಂಬ ನಾವು ನಾವು ತುಂಬ ಕಷ್ಟಪಟ್ಟು ಓದಿದ್ವಿ ಮತ್ತು ನಾವು ತುಂಬ ಶ್ರಮಪಟ್ಟು ಓದಿದ್ವಿ. ಅದರ ಅದರ ಫಲ ಇದು ಅಂತ ಹೇಳ್ಬೋದು. ನೆಕ್ಸ್ಟ್ ನಮ್ಮ ನಮ್ಮ ಕಾಲೇಜಿನ ನಮ್ಮ ಕಾಲೇಜಿನ ಪ್ರತಿಯೊಬ್ಬರು ಕೂಡ ನಮಗೆ ತುಂಬ ಪ್ರೋತ್ಸಾಹ ಮಾಡಿದ್ರು, ತುಂಬ ಎಂಕರೇಜ್ ಮಾಡಿದ್ರು, ತುಂಬ ಸಪೋರ್ಟ್ ಮಾಡಿದ್ರು. ಮತ್ತು ವಿಶೇಷವಾಗಿ ಕುಮಾರಸ್ವಾಮಿ ಸರು ಮತ್ತು ನಮ್ಮ ನಮ್ಮ ಕಾಲೇಜಿನ ಗ್ರಂಥಪಾಲಕರಾದ ರಮೇಶ್ ಕಪೂರ್ ಸರು ಮತ್ತು ನಮ್ಮ ಕಾಲೇಜು ಪ್ರಾಚಾರ್ಯ ಪ್ರಾಚಾರ್ಯರು ಪ್ರತಿಯೊಬ್ಬರು ಕೂಡ ತುಂಬ ತುಂಬ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಮತ್ತು ನಮ್ಮ ಜೊತೆಗೆ ಬಂದ ನಮ್ಮ ಕಾಲೇಜಿನ ಸಾಂಸ್ಕೃತಿಕ ಕಾರ್ಯದರ್ಶಿಯಾದ ಲಲಿತಾ ಮಿಸ್ ಕೂಡ ನಮಗೆ ತುಂಬ ಎಂಕರೇಜ್ ಮಾಡಿದ್ರು, ತುಂಬ ನಮಗೆ ಮೋಟಿವೇಟ್ ಮಾಡಿದ್ರು ಅಂತ ಹೇಳ್ತಾ ಮತ್ತು ಅಂತ ಹೇಳೋಕ್ಕೆ.
ತುಂಬ ಇಷ್ಟಪಡ್ತೀನಿ. ಮತ್ತು ಸರ್ಕಾರಿ ಕಾಲೇಜು ಮತ್ತು ಸರ್ಕಾರಿ ಕಾಲೇಜು ಯಾವುದಕ್ಕೂ ಕೂಡ ಸರ್ಕಾರಿ ಕಾಲೇಜಿನ ವಿದ್ಯಾರ್ಥಿಗಳು ಯಾವ್ದು ಯಾವುದ್ರಲ್ಲೂ ಕೂಡ ಕಡಿಮೆ ಇಲ್ಲ. ಸರ್ಕಾರಿ ಸರ್ಕಾರಿ ಕಾಲೇಜು ಏನಿದೆ ಅಂತ ಯೋಚನೆ ಮಾಡೋ ಬದಲು ಸರ್ಕಾರಿ ಕಾಲೇಜು ಸರ್ಕಾರಿ ಕಾಲೇಜು ಏನಿಲ್ಲ ಅಂತ ಯೋಚನೆ ಮಾಡಬೇಕು. ಮತ್ತು ತುಂಬ ಮತ್ತು ತುಂಬ ಜನ ಸರ್ಕಾರಿ ಕಾಲೇಜಿನ ಸರ್ಕಾರಿ ಕಾಲೇಜಿಂದ ಮೂಗು ಮುರಿತಾರೆ. ಅದರಿಂದ ಅವರು ಸ ಈ ಮೊದಲು ಮೊದಲು ಥರ ಮೊದಲು ಥರ ಈಗಿಲ್ಲ. ಸರ್ಕಾರಿ ಸರ್ಕಾರಿ ಕಾಲೇಜುಗಳು ಕೂಡ ತುಂಬ ಬದಲಾವಣೆ ಆಗಿದೆ. ಆದ್ದರಿಂದ ಅವರು ಕೂಡ ಸರ್ಕಾರಿ ಕಾಲೇಜುಗಳತ್ತ ಮುಖ ಮಾಡಬೇಕಂತ ನಾನು ಒಂದು ಮನವಿ ಮಾಡ್ತೀನಿ.
ಜನವರಿ ಎಂಟನೇ ತಾರೀಕು ಆ, ನಡೆದಂಥ ರಾಜ್ಯ ಮಟ್ಟದ ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ನಾವು ನಮ್ಮ ಕಾಲೇಜಿಂದ ನನ್ನ ಹೆಸರು ಪಂಪಾಪತಿ ಮತ್ತು ರಾಜೀವ್ ಅಂತ ನನ್ನ ಫ್ರೆಂಡು ಇಬ್ಬರು ಪಾರ್ಟಿಸಿಪೇಟ್ ಮಾಡಿದ್ವಿ. ಅದರಲ್ಲಿ ನಾವು ದ್ವಿತೀಯ ಸ್ಥಾನವನ್ನು ಪಡೆದಿದ್ವಿ. ಯಾಕಂದರೆ ಅದು ನಮಗೆ ತುಂಬ ಖುಷಿ ಆಗ್ತಿದೆ. ಯಾಕಂದರೆ ಅಂತ ನಾ ಬೇರೆ ಬೇರೆ ಜಿಲ್ಲೆಗಳು ಕ- ಉಡುಪಿ, ಮಂಗಳೂರು ಮತ್ತು ಮೈಸೂರು, ಬೆಂಗಳೂರು ಅಂತ ಜಿಲ್ಲೆಗಳ ನಡುವೆ ನಡುವೆ ಕೊಪ್ಪಳ ಎಂಬ ಜಿಲ್ಲೆನೂ ಪಾರ್ಟಿಸಿಪೇಟ್ ಮಾಡಿದೆ ಅಂದರೆ ತುಂಬ ಖುಷಿ. ನಾವಲ್ಲಿ ಸೆಕೆಂಡ್ ಬಂದಿರೋದು ನಮಗೆ ತುಂಬ ಖುಷಿ ಆಗ್ತಿದೆ. ನಾವು ಇದು ನಮ್ಮ ಗೆಲುವಲ್ಲ, ನಮ್ಮ ತ- ಕಾಲೇಜಿನ ಗೆಲುವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.